ಪ್ರಾಪ್ತಿ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್ ಸ್ವಾಮೀಜಿ ಪೋಕ್ಸೋ ಅಡಿ ಜೈಲು ಸೇರಿದ್ರೆ ಇತ್ತ ಆತನ ಮಠವನ್ನ ಬುಲ್ಲೇಸರ್ನಿಂದ ನೆಲಸಮ ಮಾಡಿದ ತಾಲೂಕು ಆಡಳಿತ ಹೌದು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ಸರ್ಕಾರದ ಗೈರಾಣಿ ಜಾಮೀನಿನಲ್ಲಿ ಕಟ್ಟಿದ್ದ ಮಠದ ಸ್ವಾಮಿ ಲೋಕೇಶ್ವರ ಎಂಬಾತನ ಮೇಲೆ ಅಪ್ರಾಪ್ತ ಬಾಲಿಕೆ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗಿ ಆತನನ್ನ ಜೈಲುಗಟ್ಟಿದ್ದಾರೆ ಇನ್ನು ಈತನ ಹೀನ ಕೃತ್ಯದಿಂದ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ರು ಇನ್ನು ಬೆಳಗ್ಗೆಯೇ ಮಠದ ಜಾಗಕ್ಕೆ ಪೊಲೀಸರೊಂದಿಗೆ ದೌಡಾಯಿಸಿದ ರಾಯಭಾಗ ತಹಶೀಲ್ದಾರ್ ಸುರೇಶ ಮುಂಜೆ ನೇತೃತ್ವದಲ್ಲಿ ಜೆಸಿಬಿ ಸಹಾಯದಿಂದ ಮಠವನ್ನು ನೆಲಸಮ ಮಾಡಲಾಗಿದೆ ಇನ್ನು ರಾಯಭಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರು ಮಾತನಾಡಿ ಈ ಪ್ರಕರಣದ ಬಗ್ಗೆ ವಿವರಿಸಿದರು ಗ್ರಾಮದ ಸರ್ವೆ ನಂಬರ್ ಎರಡುನೂರ ಇಪ್ಪತ್ತೈದರಲ್ಲಿ ಸುಮಾರು ಎಂಟು ಜಾಗ ಎಂಟು ಎಕರೆ ಜಾಗೆಯಲ್ಲಿ ಅನಧಿಕೃತವಾಗಿ ಹಡಯಗಿ ಲೋಕೇಶ್ವರ ಸ್ವಾಮೀಜಿ ಅಂತಕ್ಕಂಥ ಡೋಗಿ ಸ್ವಾಮೀಜಿ ಕಳೆದ ಏಳೆಂಟು ವರ್ಷಗಳಿಂದ ಇಲ್ಲಿ ನೈತಿಕ ಜಗಳನ್ನ ಮಾಡಿಕೊಂಡು ನಡೆಸುತ್ತೆ ತಿಳಿಸಿದ್ದು ಈಗಾಗಲೇ ಈ ಸರ್ಕಾರಿ ಗಾಯರಂಗ ಜಾಗ ಇರ್ತಕ್ಕಂಥ ಮರವನ್ನು ಚೆರವುಗೊಳಿಸಲು ಎರಡು ಬಾರಿ ನೋಟಿಸ್ ನೀಡಲಾಗಿತ್ತು ಕಳೆದ ವಾರದಲ್ಲಿ ಅವರ ಮೇಲೆ ಪೊಪ್ಪ ಪ್ರಕರಣ ದಾಖಲಾಗದ ಹಿನ್ನೆಲೆಯಲ್ಲಿ ಅವರಿಗೆ ಅಂತಿಮ ನೋಟಿಸ್ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರನ್ನು ಅಂತಿಮ ನೋಟಿಸನ್ನು ನೀಡಿ ಅವರಿಗೆ ಈ ಸದರಿ ಮಠವನ್ನು ತೆರವುಗೊಳಿಸಲಿಕ್ಕೆ ನಿಯಮಾನುಸಾರ ನೋಟಿಸ್ ನೀಡಲಾಗಿತ್ತು ಮತ್ತು ಏಳು ದಿನಗಳ ಕಾಲಾವಕಾಶವನ್ನು ಕೂಡ ನೀಡಲಾಗಿತ್ತು ಅವರು ಸಾಕಷ್ಟು ಕಾಲಾವಕಾಶ ಕೊಟ್ಟರೂ ಕೂಡ ಸದರಿ ಸರ್ಕಾರಿ ಜಾಗೆಯನ್ನು ಅನಧಿಕೃತವಾಗಿ ನಿಮಿಷ ಮಠವನ್ನು ತೆರವು ಇರುವುದರಿಂದ ದಿನಾಂಕ ಇಪ್ಪತ್ತೆಂಟು ಐದು ಅರ್ಥ ಇಪ್ಪತ್ತೈದರಂದು ತೆರವು ಬರ್ತಕ್ಕಂಥ ಆದೇಶವನ್ನು ಮಾಡಿ ನಮ್ಮ ಕಂದಾಯ ನಿರೀಕ್ಷಕರು ಮತ್ತು ಎಲ್ಲ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ನಾವು ಸೂಕ್ತ ಪೊಲೀಸ್ ಭದ್ರತೆಯೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತೈದು ವರ್ಷ ಇರ್ತದೆ ಅಂದರೆ ಇಂದು ಬೆಳಗ್ಗೆ ಏಳು ಗಂಟೆಗೆ ಸದರಿ ತೆರವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿ ಪ್ರಸ್ತುತ ಇಲ್ಲಿವರೆಗೆ ಎಲ್ಲ ಅಂತ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಾವು ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೇವೆ ಮಿಕ್ಕಿರ್ತಕ್ಕಂಥ ಹನ್ನೆರಡು ಕಟ್ಟಡಗಳನ್ನು ಕೂಡ ಇನ್ನು ಅರ್ಧ ಗಂಟೆಯಲ್ಲಿ ತೆರವುಗೊಳಿಸಿ ಸದರಿ ಜಾಗೆಯನ್ನು ಮುಕ್ತ ಮಾಡಿ ನಮ್ಮ ಕಂದ ಇಲಾಖೆ ನಾವು ಉಪದಿಗೆ ಪಡೆದುಕೊಳ್ಳುತ್ತೇವೆ ಮಠ ನಿರ್ಮಾಣ ಮಾಡಿ ಎಷ್ಟು ದಿನ ಆಗಿರ್ತದೆ ಮಠ ನಿರ್ಮಾಣ ಮಾಡಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಹೇಳುವಂಟು ಎರಡು ಸಾವಿರದ ಹದಿನೇಳರಲ್ಲಿ ಏನೋ ಅವನು ಒಂದು ಚಿಕ್ಕ ಪತ್ರಾ ಸೆಡಿಗೆ ನಾವೇನು ತೆರವು ಇದ್ದೀವಿ ತಾವು ಇಲ್ಲಿ ನೋಡ್ತೀರಿ ಅದನ್ನು ಅಲ್ಲಿ ಚಿಕ್ಕ ಚಿಕ್ಕ ಒಂದು ಪತ್ರ ಟಿನ್ ಸೆಡ್ನಲ್ಲಿ ಪ್ರಾರಂಭ ಮಾಡಿ ಸುಮಾರು ಎಂಟು ಎಕರೆ ಜಾಗ ಅತಿಕ್ರಮಣ ಮಾಡಿ ಮಠವನ್ನು ನಿರ್ಮಾಣ ಮಾಡಿಕೊಂಡು ಎಕರೆ ಅತಿಕ್ರಮಣ ಮಾಡಿದ್ರು ಅಧಿಕಾರಿಗಳು ಏನು ಮಾಡ್ಗೆ ಮೂರು ಬಾರಿ ನೋಟಿಸ್ ಅನ್ನು ನೀಡಿದ್ವಿ ಮತ್ತೆ ಕೊನೆ ಬಾರಿ ಅಂತಿಮ ನೋಟಿಸ್ ತೆರವುಗೊಳಿಸ್ತಾ ಇದ್ದೀವಿ ಕಳೆದ ಅಕ್ಟೋಬರಲ್ಲಿ ಒಂದ್ಸರಿ ಹಿಂಡಿದ್ವಿ ಮತ್ತು ನಾನು ಜನವರಿಯಲ್ಲಿ ಕೂಡ ಬಂದು ತಾವು ಇಲ್ಲಿ ಮುಂಚೆ ಹಿಂದೆಯಲ್ಲಿ ಉದ್ಯೋಗಿಸ್ತಾ ಅಂತ ನೋಡ್ಬೋದು ಜನವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಮೂರನೇ ನಾನು ಅದನ್ನು ಒಂದು ತಳಪಾಯ ಹಂತದ ಗೋಡೆಯನ್ನು ಕೂಡ ಜಸ್ಟಿ ಜಸ್ಟಿ ಕೆಡಿ ಹೋಗುತ್ತೆ ಸೊ ಅವರಿಗೆ ನೋಟಿಸನ್ನು ಅಂತಿಮ ನೋಟಿಸನ್ನು ನೀಡಿ ತೆರವುಗೊಳಿಸಬೇಕಂತ ಅಂತ ತೀರ್ಮಾನಿಸಿ ನಾವು ಇವತ್ತು ನೋಟಿಸ್ ನೀಡಿ ಅವರಿಗೆ ಆ ಥರದ್ದೇನೂ ಇಲ್ಲ ನಾವು ನೇಮವನ್ನು ಸರ ಕ್ರಮವನ್ನು ಕೈಗೊಂಡ್ರೆ ಇವತ್ತು ಎಲ್ಲ ನಾವು ಸದರಿ ಜಾಗ ತೆರಗೊಳಿಸ್ ನಮಗೆ ಕಬ್ಜೆಯನ್ನು ಕೊಡ್ಕೊಳ್ಳಿ ಥ್ಯಾಂಕ್ ಯು సత్యద కన్నడి